ಇಲ್ಲಿ ಬಂದಿರುವ ಪ್ರತಿಯೊಬ್ಬರಿಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಕ್ರಿಸ್ಮಸ್ಸು ನಿಮಗೆ ಯೇಸು ಸ್ವಾಮಿ ನಿಮ್ಮ ಹೃದಯದಲ್ಲಿ ಬಂದಿದ್ದಾರೆ ಎಂಬುದನ್ನು ಅನುಭವಿಸುವ, ಅವರನ್ನು ಪ್ರತಿನಿತ್ಯ ಪ್ರತಿ ಕ್ಷಣ ರಕ್ಷಣೆ ಸಂತೋಷವನ್ನು ಆನಂದವನ್ನು ಅನುಭವಿಸುವ ಒಂದು ವರ್ಷವಾಗಿರಲಿ.
ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಈ ಹೊತ್ತು ನಿಮಗೋಸ್ಕರ ದಾವೀದನೂರಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಮೇಲಣ ಲೋಕದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾನೆ ಎಂದು ದೇವರನ್ನು ಕೊಂಡಾಡುತ್ತಾ ಹೇಳಿದರು.
Hark the bells, sweet silver bells, all seem to say, throw cares away. Christmas is here, bringing good cheer to young and old, meek and the bold. Ding dong, ding dong, that is the song with joyful ring. All caroling, one seems to hear words of good cheer from everywhere, filling the air. Oh, how they fun, raising the sound, oh, hear the bill, telling the hear the ring, while people sing songs of good cheer. Christmas is Merry, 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 Merry Christmas, Merry, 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 Merry Christmas. On every side, on without end, their joyful tone to every home. Christmas is here, bringing good cheer to young and old, meek and the bold. Ding dong, ding dong, that is the song with joyful ring. All caroling, one seems to hear words of good cheer from everywhere, filling the air.
ಆ ಒಂದು ದಿನದಲ್ಲಿ, ಆ ಒಂದು ಬೆಳಕಿನಲ್ಲಿ, ಬೆತ್ಲೆಹೇಮಿನಲ್ಲಿ ಯೇಸು ಜನಿಸಿದನು. ಆ ಒಂದು ದಿನದಲ್ಲಿ, ಆ ಒಂದು ಬೆಳಕಿನಲ್ಲಿ, ಬೆತ್ಲೆಹೇಮಿನಲ್ಲಿ ಯೇಸು ಜನಿಸಿದನು. ಒಂದು ದಿನ ಆ ರಾತ್ರಿಯಲ್ಲಿ ಕುರುಬರು ಹೊಲದಲ್ಲಿ ಹಿಂಡು ಕಾಯುವಾಗ ತಂದ ವಾರ್ತೆಯ, ಆ ಒಂದು ದಿನದಲ್ಲಿ, ಆ ಒಂದು ಬೆಳಕಿನಲ್ಲಿ, ಬೆತ್ಲೆಹೇಮಿನಲ್ಲಿ ಯೇಸು ಜನಿಸಿದನು. ಆ ಒಂದು ದಿನ. ಹಾಡುತ್ತಾ ದೂತರು ಜಗಕ್ಕೆಲ್ಲ ಸಾರಿದರು ಯೇಸುವಿನ.
ವಾರ್ತೆಯ ಆ ಒಂದು ದಿನದಲ್ಲಿ, ಆ ಒಂದು ಬೆಳಕಿನಲ್ಲಿ, ಬೆತ್ಲೆಹೇಮಿನಲ್ಲಿ ಯೇಸು ಜನಿಸಿದನು. ಆ ಒಂದು ದಿನ ಸ್ತೋತ್ರ ಮಾಡಿರಿ, ಶುಭವಾರ್ತೆಯನ್ನು ಕೇಳಿರಿ. ತಂದೆಯು ಮೆಚ್ಚಿದ ರಕ್ಷಕ ಹುಟ್ಟಿದ, ಸಂತೋಷದಿಂದ ಹಾಡಿರಿ. ರಾತ್ರಿಯ ಕಾಲದಿ ದೂತರು ಕುರುಬರ್ಗೆ ವಾರ್ತೆಯ ತಂದರು. ನರರೂಪ ತಾಳಿದ ಕರ್ತನ ಕಂಡು ತಲೆಬಾಗಿರಿ ಅಂದನು. ರಾತ್ರಿಯ ಕಾಲದಿ ದೂತರು ಕುರುಬರ್ಗೆ ವಾರ್ತೆಯ ತಂದರು. ನರರೂಪ ತಾಳಿದ ಕರ್ತನ ಕಂಡು ತಲೆಬಾಗಿರಿ ಅಂದರು. ಒಂದಾಗಿ ಸ್ತೋತ್ರ ಮಾಡಿರಿ, ಶುಭವಾರ್ತೆಯನ್ನು ಕೇಳಿರಿ. ತಂದೆಯು ಮೆಚ್ಚಿದ ರಕ್ಷಕ ಹುಟ್ಟಿದ, ಸಂತೋಷದಿಂದ ಹಾಡಿರಿ. ಮುಕ್ತಿಯ ಮಾರ್ಗವ ತೋರಿದ, ಮೆಸ್ಸಿಯ ಹಟ್ಟಿಲಿ ಹುಟ್ಟಿದ, ಪರಲೋಕ ಘನಮಾನ ತೊರೆದನು ರಾಜಾದಿ ರಾಜನಾದ ಕ್ರಿಸ್ತನು. ಮುಕ್ತಿಯ ಮಾರ್ಗವ ತೋರಿದ, ಮೆಸ್ಸಿಯ ಹಟ್ಟಿಲಿ ಹುಟ್ಟಿದ, ಪರಲೋಕ ಘನಮಾನ ತೊರೆದನು ರಾಜಾದಿ ರಾಜನಾದ ಕ್ರಿಸ್ತನು. ಒಂದಾಗಿ ಸ್ತೋತ್ರ ಮಾಡಿರಿ, ಶುಭವಾರ್ತೆಯನ್ನು ಕೇಳಿರಿ. ತಂದೆಯು ಮೆಚ್ಚಿದ ರಕ್ಷಕ ಹುಟ್ಟಿದ, ಸಂತೋಷದಿಂದ ಹಾಡಿರಿ. ಒಂದಾಗಿ ಸ್ತೋತ್ರ ಮಾಡಿರಿ, ಶುಭವಾರ್ತೆಯನ್ನು ಕೇಳಿರಿ. ತಂದೆಯು ಮೆಚ್ಚಿದ ರಕ್ಷಕ ಹುಟ್ಟಿದ, ಸಂತೋಷದಿಂದ ಹಾಡಿರಿ.
ಪಾಪ ಕ್ಷಮಾಪಣೆ ಯೇಸು ಕರ್ತನಲ್ಲಿ ಮಾತ್ರ ಉಂಟು. ಯಾಕಂದ್ರೆ ಪರಿಶುದ್ಧ ದೇವನಾಗಿರುವ ಅವರು ನಮಗಾಗಿ ಲೋಕದಲ್ಲಿ ಬಲಿಯಾಗಿ ಬಂದು ಮರಣ ದಂಡನೆಯನ್ನು, ಶಿಕ್ಷೆಯನ್ನು ನಮಗೆ ಮಾನವಗಳಿಗೆ ಸಿಕ್ಕಬೇಕಾದಿರುವ ಆ ಮರಣ ದಂಡನೆಯನ್ನು ತನ್ನ ಮೇಲೆ ಹೊತ್ತುಕೊಂಡರು. ನಾನು ಹೋದ ವಾರ ಒಂದು ಕಥೆ ಹೇಳಿದೆ ಸಭೆಯಲ್ಲಿ. ಎರಡು ಸಹೋದರರು, ಅಣ್ಣನು ತುಂಬಾ ಒಳ್ಳೆಯವನು, ಸನ್ಯಾಸಿ, ಮನೆ ನೋಡ್ಕೊಂಡಿದ್ದಾನೆ. ಹಿರಿಯನು ಕಿರಿಯನು ಹೆಂಗಂದ್ರೆ ಆ ಅವನ ಇಷ್ಟ ಪ್ರಕಾರ ಅವನಿಗೆ ಮದುವೆ ಆಯ್ತು, ಮಕ್ಕಳಿದ್ದಾರೆ, ಜೂಜಾಡೋದು, ಎಣ್ಣೆ ಹೊಡೆಯೋದು, ಜಗಳ ಆಡೋದು, ಹೊರಗಡೆ ಇರುವ ಎಲ್ಲ ಸಮಸ್ಯೆಗಳಲ್ಲಿ ಅವನ ಕೈ ಕೈಯಾಟ ಇರೋದನ್ನ ನೋಡ್ಬೋದು. ಒಂದರ ಒಂದು ದಿವಸ ಇವರು ಜೂಜಾಡ್ತಾ ಎಣ್ಣೆ ಹೊಡೆದುಕೊಂಡು ಆಡ್ತಾ ಇರುವ ಜಗಳ ಬಂದು ಅದರಲ್ಲಿ ಅವನ ತಮ್ಮನ್ನು ಕೊಲೆ ಮಾಡಿಬಿಟ್ಟ. ಏನ್ ಮಾಡಿಬಿಟ್ಟ? ಕೊಲೆ.
ಮನೆಗೆ ಓಡಿ ಬರ್ತಾನೆ, ಪೊಲೀಸ್ ಹುಡುಕಿಕೊಂಡು ಬರ್ತಾ ಇದೆ. ಇವನ್ ಮನೆಗೆ ಬಂದು ಹೆಂಡತಿ ಮಕ್ಕಳಿಗೆ ಹೇಳ್ತಾನೆ, ನಾನು ಈ ಜೂಜು ಆಡ್ತಾ ಇರುವಾಗ ಎಣ್ಣೆ ಎಲ್ಲಿ ಇದ್ದೆ, ಕೋಪದಲ್ಲಿ ಒಬ್ಬರನ್ನು ಸಾಯಿಸಿಬಿಟ್ಟೆ, ಇವತ್ತು ಪೊಲೀಸ್ ಹುಡುಕ್ತಾ ಬರ್ತಾ ಇದ್ದಾರೆ, ನಾನು ಏನು ಮಾಡಲಿ ಎಂದು ಅವನು ಹೇಳುವಾಗ ಅಳುತ್ತಾ ಇದ್ದಾನೆ, ಅಯ್ಯೋ ನನ್ನ ಜೀವನ ಹೋಯ್ತಲ್ಲ. ಆವಾಗ ಅವನ ಅಣ್ಣ ಬಂದು, ನೀನು ಹೋಗ್ಬೇಡ, ನಾನು ನೋಡಿಕೊಳ್ತೇನೆ, ನೀನು ಶಾಂತವಾಗಿರು ಅಂತ ಹೇಳಿ ಪೊಲೀಸ್ ಬರುವಾಗ ಮುಂದೆ ಬಂದು, ಈ ಕೊಲೆಯನ್ನು ನಾನೇ ಮಾಡಿದೆ, ನನ್ನ ತಮ್ಮನ್ ಮಾಡಲಿಲ್ಲ, ನನ್ನನ್ನು ಖೈದಿ ಮಾಡಿಕೊಂಡು ಹೋಗಿರಿ ಎಂದು ಅವನು ತನ್ನನ್ನು ಅಲ್ಲಿ ಒಪ್ಪಿಸಿಕೊಟ್ಟಿದ್ದಾನೆ. ಆದ್ರಿಂದ ಒಪ್ಕೊಂಡ. ಆದ್ರಿಂದ ಪೊಲೀಸ್ ತಮ್ಮನ ಜಾಗದಲ್ಲಿ ಯಾರನ್ನು ಕರ್ಕೊಂಡು ಹೋದರು? ಅಣ್ಣನನ್ನು ಕರ್ಕೊಂಡು. ಇದೇ ಬೈಬಲ್. ನೀವು ನಾವು ಪಡಲಿಕ್ಕಿದ್ದ ದಂಡನೆಯನ್ನು, ನಮ್ಮ ಮೇಲೆ ಬರಲಿಕ್ಕಿದ್ದ ನ್ಯಾಯ ತೀರ್ಪನ್ನು ಯೇಸು ಕರ್ತನು ತನ್ನ ಮೇಲೆ ಹೊತ್ತುಕೊಂಡರು. ಆದದರಿಂದ ನ್ಯಾಯ ತೀರ್ಪು ಉಂಟಾಯಿತು, ಬಟ್ ನಮಗೆ ಬಿಡುಗಡೆಯು ರಕ್ಷಣೆ ಉಂಟಾಯಿತು. ನ್ಯಾಯ ತೀರಿಸಿಬಿಟ್ಟು ದೇವರು ತನ್ನ ಮಗನನ್ನೇ ಸಿಲುಬೆ ಮೇಲೆ ಹಾಕಿ ನಮ್ಮ ಮೇಲೆ ಬರ್ಲಿಕ್ಕಿಲ್ಲ ದಂಡನೆಯನ್ನು ಕ್ರೂರವಾಗಿ ಅವರ ಮೇಲೆ ಹಾಕಿ ಅನುಭವಿಸಿ ಮರಣವನ್ನು ಮರಣದಂಡನೆಯನ್ನು ಹೊಂದಿ, ಆದರೂ ಅಲ್ಲಿ ಆ ಕತೆ ಮುಗಿದು ಹೋಗುದಿಲ್ಲ. ಮೂರನೇ ದಿವಸ ಮೃತ್ಯು ವಿಜಯನಾಗಿ ಮರಣವನ್ನು ಪಾತಾಳವನ್ನು ಜಯಿಸಿ ಮೃತ್ಯು ವಿಜಯನಾಗಿ ಯೇಸು ಕರ್ತನ ಎದ್ದು ಬಂದರು. ಅಲ್ಲಿ ಕತೆ ಸ್ಟಾರ್ಟ್ ಆಗುತ್ತೆ. ಹಲ್ಲೆಲೂಯಾ. ಇರುವಾಗ ಈ ಮಾನವ ಕುಲದಲ್ಲಿ ಪಾಪ ಮಾಡಿ ಬಿದ್ದವನು ಕೂಡ ನಂಬಿದರೆ ಏನು ಮಾಡಬೇಕು? ನಂಬಿಕೆ. ಯಾರು ನಂಬುತ್ತಾರೋ ಈ ದೇವರು ನನ್ ನನ್ನ ಪಾಪಗಳಿಗಾಗಿ ಶಿಲುಬೆಯನ್ನು ಹೊತ್ತುಕೊಂಡರು, ನನ್ನ ಪಾಪಕ್ಕಾಗಿ ಪರಿಶುದ್ಧ ರಕ್ತವನ್ನು ಸುರಿಸಿದ ಯಾರು ನಂಬುತ್ತಾರೋ ಅವರಿಗೆ ಪಾಪ ಕ್ಷಮಾಪಣೆ ಉಂಟಾಗುತ್ತದೆ. ದೇವರು ಕ್ಷಮಿಸ್ತಾರೆ. ಅವರನ್ನು ಮಗನಾಗಿ ಮಗಳಾಗಿ ದೇವರು ಸ್ವೀಕರಿಸ್ತಾರೆ. ಅವರೇ ರಕ್ಷಣೆ ಹೊಂದಿದವರು. ಏನು ರಕ್ಷಣೆ? ರಕ್ಷಣೆ ಅಂದ್ರೆ ನರಕ ದಂಡನೆಯಿಂದ, ನಿತ್ಯ ನ್ಯಾಯ ತೀರ್ಪಿಂದ, ನಿತ್ಯ ನಿತ್ಯ ಕಾಲ ಒಬ್ಬನು ಮರಣವನ್ನು ಅನುಭವಿಸಬೇಕಾ, ಆ ಒಂದು ದಂಡನೆಯಿಂದ ದೇವರು ಅವರನ್ನು ಏನ್ ಮಾಡ್ತಾರೆ? ಕಾಪಾಡ್ತಾರೆ. ನಮಗೆ ಗೊತ್ತಿಲ್ಲ, ನಾವು ಇವತ್ತು ದೇವರನ್ನು ಹುಡುಕಿ ಬರೋದು ಯಾಕೆ? ನಾವು ಚೆನ್ನಾಗಿ ಓದಬೇಕು, ದೇವರು ಒಳ್ಳೆ ಮಾರ್ಕ್ಸ್ ಕೊಡಬೇಕು, ದೇವರು ಒಳ್ಳೆ ಬಟ್ಟೆ ಕೊಡಬೇಕು, ದೇವರು ಒಳ್ಳೆಯ ಮನೆ ಕೊಡಬೇಕು, ಕಾರ್ ಕೊಡಬೇಕು, ಕೆಲಸ ಕೊಡಬೇಕು, ಕೈ ತುಂಬಾ ಹಣ ಕೊಡಬೇಕು, ನಮ್ಮ ಅಗತ್ಯದ ಎಲ್ಲವನ್ನು ನೆರವೇರಿಸಬೇಕು. ಇದಕ್ಕೋಸ್ಕರನೇ ನಾವು ದೇವರನ್ನು ಹುಡುಕಿ ಬರ್ತೇವೆ. ನಿಜವಾಗಿ ದೇವರನ್ನು ನೀವು ಹುಡುಕಿ ಬರಬೇಕಾದ್ರೆ ಅದಕ್ಕೆ ಒಂದು ಪ್ರಾಮುಖ್ಯದ ಒಂದು ಕಾರಣ ಉಂಟು. ಅದು ಏನಂದ್ರೆ ದೇವರು ನಮಗೆ ತೋರಿಸಿರುವ ಬಹಳವಾದ ಪ್ರೀತಿ. ಅದೇ ಅವ್ರು ಹೇಳಿದರು, ತನ್ನ ಮಗನನ್ನು ಲೋಕ ಕಳಿಸಿದ ಏನಂದ್ರೆ ಅದು ಪ್ರೀತಿ. ಹಲ್ಲೆಲೂಯಾ. ಹಾಗೆ ಇರುವಾಗ ಈ ದೇವರು ಬಯಸುವುದು ಏನು, ಏನು ಬಯಸುತ್ತಾರೆ ನಮ್ಮಲ್ಲಿ ಎಂದು ನಾವು ಇವತ್ತು ಒಂದು ವಾಕ್ಯ ಭಾಗ ಮುಖಾಂತರ ನಾವು ಧ್ಯಾನಿಸೋಣ. ಲೂಕನು ಅಧ್ಯಾಯ ಹತ್ತೊಂಬತ್ತು ಒಂದರಿಂದ ಹತ್ತು ವರೆ ಇರುವ ವಾಕ್ಯ ಓದಿ.
ಲೂಕ್ ಚಾಪ್ಟರ್ ಹಾ
ಆತನು ಯೆರಿಕೋ ಊರನ್ನು ಹೊಕ್ಕಿ ದಾಟಿ ಹೋಗುತ್ತಿದ್ದನು.
ಹ್ಮ್
ಅಲ್ಲಿ ಜಕ್ಕಾಯನೆಂಬ ಹೆಸರುಳ್ಳ ಒಬ್ಬ ಮನುಷ್ಯನಿದ್ದನು.
ಹ್ಮ್
ಅವನು ಸುಂಕದ ಗುತ್ತಿಗೆದಾರನು ಮತ್ತು ಐಶ್ವರ್ಯವಂತನು.
ಹ್ಮ್
ಅವನು ಯೇಸು ಎಂಥವನೆಂದು ನೋಡಲಪೇಕ್ಷಿಸಿದರೂ ತಾನು ಗಿಡ್ಡನಾಗಿದ್ದರಿಂದ
ಯೇಸುವನ್ನು ಸೇವೆ ಮಾಡ್ತಾ ಇರುವಾಗ ಆ ಒಂದು ಯಹೂದಿಯ ಪ್ರಾಂತವನ್ನು ಆಳ್ವಿಕೆ ಮಾಡ್ತಾ ಇದ್ದವರು ರೋಮಾಪುರದವರು, ರೋಮನ್ಸ್, ರೋಮನ್ ಕಿಂಗ್ಡಮ್. ಇವತ್ತು ನಾವು ರೋಮ್ ಹೇಳ್ತೀವಲ್ಲ, ಅವರು ಆಳ್ವಿಕೆ ಮಾಡ್ತಾ ಇದ್ದರು. ಅವರು ಅವರು ಕೆಲವೊಂದು ಗವರ್ನರ್ಸ್ ಅನ್ನು ನೇಮಿಸಿ ಈ ಯಹೂದಿಯ ದೇಶದಲ್ಲಿ ಪ್ರಾಂತದಲ್ಲಿ ಇರುವವರು, ಒಂದೊಂದು ಪ್ರಾಂತದಲ್ಲಿ ಇರುವವರು ಅವರಿಗೆ ಏನು ಕೊಡಬೇಕು? ಟ್ಯಾಕ್ಸ್ ಕಟ್ಟಬೇಕು. ಇವತ್ತು ಆ ಕಾಲದಲ್ಲಿ ಟ್ಯಾಕ್ಸ್ ರೋಮನ್ ಗವರ್ಮೆಂಟ್ಗೆ ವಸೂಲ್ ಮಾಡಿ ಕೊಡುವವರಲ್ಲಿ ಪ್ರಧಾನ ಯಾರು, ಪ್ರಥಮನ ಯಾರು? ಈ ಜಗ್ಗಿ. ಇವನು ಅನ್ಯಾಯವಾಗಿ, ನೀವು ನೋಡಿದ್ರೆ ಆ ಈ ಬಡ್ಡಿಗೆ ಹಣ ಕೊಡ್ತಾರಲ್ಲ, ತಕ್ಕ ಸಮಯದಲ್ಲಿ ನೀವು ಕೊಡದೆ ಹೋಗಿರಿ ಏನ್ ಮಾಡ್ತಾರೆ? ಅಲ್ಲಿ ಡಾಕ್ಯುಮೆಂಟ್ ಕೊಟ್ಟಿರ್ತಾರೆ. ಡಾಕ್ಯುಮೆಂಟ್ ಪ್ರಕಾರ ಅವ್ರು ಏನು ಬೇಕಾದ್ರೂ ಮಾಡಬಹುದು. ಮನೆಯನ್ನು ಜಪ್ತಿ ಮಾಡುವುದು, ನಿಮ್ಮ ಸಾಮಾನನ್ನು ತೆಗೆದು ಬಿಸಾಕೋದು, ಇಲ್ಲಾಂದ್ರೆ ನಿಮ್ಮ ಕಾರು ಅದನ್ನು ತಗೊಂಡು ಹೋಗುವುದು, ಈ ರೀತಿಯಲ್ಲಿ ಎಲ್ಲ ಭಯಂಕರವಾಗಿ ಹಿಂಸಿಸ್ತಾರೆ.
ತಾನು ಗಿಡ್ಡನಾಗಿದ್ದರಿಂದ ಜನರ ಗುಂಪಿನ ನಿಮಿತ್ತ ನೋಡಲಾರದೆ ಹೋದನು. ಆದಕಾರಣ ಆತನನ್ನು ನೋಡುವುದಕ್ಕಾಗಿ ಮುಂದೆ ಓಡಿಹೋಗಿ ಆತನು ಬರುತ್ತಿರುವ ಮಾರ್ಗದಲ್ಲಿದ್ದ ಆಲದ ಮರವನ್ನು ಹತ್ತಿದನು.
ನಾನು ಕೂಡ ತುಂಬಾ ವರ್ಷಗಳು ಇದೇ ಅನ್ಯಾಯವನ್ನು ಮಾಡ್ತಾ ಬದುಕುತ್ತಾ ಇದ್ದೇನೆ, ಇನ್ನು ಮುಂದೆ ನಾನು ಇದನ್ನು ಮಾಡಬಾರದು, ಒಳ್ಳೆಯವನಾಗಬೇಕು ಎಂದು ಪಶ್ಚಾತ್ತಾಪ ಅವನಲ್ಲಿ ಬಂದದರಿಂದ ಈ ಯೇಸು ಕರ್ತನ ಬಳಿಗೆ ಹೋದ್ರೆ ನಮಗೆ ಒಳ್ಳೆಯದಾಗುತ್ತೆ, ಆದ್ರೂ ಇವ್ರು ಎಂಥವರೆಂದು ನೋಡಿಬಿಡೋಣ ಎಂದು ಅವನಲ್ಲಿ ಒಳಗಡ ಕುದೀತಾ ಇದೆ. ಅದಕ್ಕೆ ಅವನು ಏನ್ ಮಾಡ್ತಾನೆ, ಒಂದು ಚಿಕ್ಕ ಮಗು, ಇವನು ಕುಳ್ಳನು, ಅದಕ್ಕೆ ಏನ್ ಮಾಡ್ತಾನೆ, ಚಿಕ್ಕ ಮಗು ತರ ಅಲ್ಲಿ ಇದ್ದ ಒಂದ ಮರದ ಆಲ ಮರದ ಆಲದ ಮರದ ಮೇಲೆ ಹೋಗಿ ಕೂತ್ಕೊಂಡು ಯೇಸು ಕರ್ತನ ನೋಡ್ತಾನೆ. ಈ ಜಕ್ಕೆಯು ದೊಡ್ಡ ದನಿ, ಅಲ್ಲಿ ಒಂದು ಟ್ಯಾಕ್ಸ್ ಕಲೆಕ್ಟರ್ ಅಲ್ಲಿ ಪ್ರಧಾನ ಆದ್ರೂ ಕೂಡ ಚಿಕ್ಕ ಮಗುವಾದ ಮೇಲೆ ಹತ್ಬಿಟ್ಟ ನೋಡಿ, ಮೇಲೆ ಕೂತ್ಕೊಂಡಿದ್ದಾನೆ. ಯೇಸು ಕರ್ತನ ದಾರಿಯಲ್ಲಿ ಅವನಿರುವ ಸ್ಥಳ ಮರದ ಹತ್ತಿರ ಬಂದ ಮೇಲೆ ಬಂದ ತಕ್ಷಣ ಏನಾಯ್ತು ನೋಡೋಣ.
ಯೇಸು ಅಲ್ಲಿಗೆ ಬಂದು ಮೇಲಕ್ಕೆ ನೋಡಿ, ಜಕ್ಕಾಯನೇ, ತಟ್ಟನೆ ಇಳಿದು ಬಾ, ನಾನು ಈ ಹೊತ್ತು ನಿನ್ನ ಮನೆಯಲ್ಲಿ ಇಳುಕೊಳ್ಳಬೇಕು ಎಂದು ಅವನಿಗೆ ಹೇಳಲು, ಅವನು ತಟ್ಟನೆ ಇಳಿದು ಬಂದು ಆತನನ್ನು ಸಂತೋಷದಿಂದ ಸೇರಿಸಿಕೊಂಡನು.
ಹ್ಮ್ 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 ಆತನನ್ನು ಸಂತೋಷದಿಂದ ಸೇರಿಸಿಕೊಂಡು ಬಾ, ನಿನ್ನ ಮನೆಯಲ್ಲಿ ನಾನು ವಾಸಿಸಬೇಕು ಎಂದು ದೇವರು ಹೇಳಿದ ತಕ್ಷಣವೇ ನನ್ನನ್ನು ಕರೆದರ, ನಾನೊಬ್ಬ ಪಾಪಿ, ಒಂದು ವೇಳೆ ಮನಸ್ಸಲ್ಲಿ ಅಂದುಕೊಂಡೆ ನಾನು ಮನ ತಿರುಗಬೇಕು, ಇದು ಇವರಿಗೆ ಗೊತ್ತಾಯಿತು. ಇವರು ಇವತ್ತು ನನ್ನನ್ನು ಕರೀತಾರಲ್ಲ, ಇಷ್ಟು ಜನರು ಕುಂಬ ಕುಂಬ ಹಿಂದೆ ಬರ್ತಾ ಇದ್ರೆ ಒಬ್ಬರನ್ನು ಕೂಡ ಕರೆದಿಲ್ಲ, ನನ್ನನ್ನು ಕರೆದು ಬಿಟ್ರಲ್ಲ. ತಟ್ಟನೆ ಕೆಳಗಡೆ ಬಿದ್ದು ಓಡಿ ಬಂದ, ಬನ್ನಿರಿ ನಮ್ಮ ಮನೆಗೆ, ಸಂತೋಷವಾಗಿ ಖುಷಿಯಾಗಿ. ಒಂದು ಮಗು, ದೇಶಕರ್ತರ ಒಂದು ಒಂದು ಮಾತು ಹೇಳಿದ್ರಲ್ಲ, ನೀವು ದೇವರ ರಾಜ್ಯವನ್ನು ಹೇಗೆ, ಯಾರನ್ನು ದೇವರ ರಾಜ್ಯವನ್ನು ಸ್ವೀಕರಿಸ್ತಾರೆ? ಮಗು ತರ ಯಾರಿಗೆ ಮನಸ್ಸುಂಟೋ ಮಗು ತರ ಪ್ರಶ್ನೆ ಕೇಳದೆ, ಸಂದೇಹ ಪಡದೆ ಸ್ವೀಕರಿಸುವವರೇ ದೇವರ ರಾಜ್ಯಕ್ಕೆ ಬಾಧ್ಯರೆಂದು ಹೇಳಿದರು. ಆ ರೀತಿಯಲ್ಲಿ ಒಂದು ಮಗು ತರ ಬದಲಾಗಿಬಿಟ್ಟನು. ಅವನು ಮನತಿರುಗಿ ಪಶ್ಚಾತ್ತಾಪಟ್ಟು ಯೇಸು ಕರ್ತನು ಕರೆದ ತಕ್ಷಣ ಯೇಸು ಕರ್ತನ ಜೀವನದಲ್ಲಿ ಒಡೆಯನಾಗಿ ರಕ್ಷಕನಾಗಿ ಸ್ವೀಕರಿಸಿದವನು ಓಡಿ ಹೋಗಿ, ಬನ್ನಿರಿ, ನಾನ ನನ್ನನ್ನ ನಮ್ಮನೆಗ ಓಡಿ ಬಂದನು. ಯೇಸು ಕರ್ತನು ನನ್ನ ಕರೆದು ಬಿಟ್ರ, ಈ ಲೋಕದ ರಕ್ಷಕನೆಂದು ಕರೀತಾರಲ್ಲ, ಪ್ರವಾದಿ ಎಂದು ಹೇಳ್ತಾರಲ್ಲ, ಎಷ್ಟು ಅದ್ಭುತ ಮಹತ್ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಇವರು ನನ್ನನ್ನು ಕರೀತಾರ. ಪಾರ್ಶ್ವ ರೋಗಿಯನ್ನು ಪಾಪಗಳನ್ನು ಕ್ಷಮಿಸಿ, ಕುಂಟನ ಅವನು ಮಲಗಿದ್ದವನಿಗೆ ಆ ದೇವರು ಬಲ ಕೊಟ್ಟು ಅವನಿಗೆ ಬಿಡುಗಡೆ ಕೊಟ್ಟು ಮನೆಗೆ ಕಳುಹಿಸಿದರಲ್ಲ, ಇವರು ನನ್ನನ್ನು ಕರೆದು ಬಿಟ್ರ ಅಂದು ಆನಂದ ಭರಿತನಾಗಿ ಯೇಸು ಕರ್ತನನ್ನು ಸ್ವೀಕರಿಸಿದನು. ಮನೆಗೆ ಯೇಸು ಕರ್ತನು ಹೋಗಿಬಿಟ್ರು. ಈ ಪಾಪಿ ಯೇಸು ಕರ್ತನು ತನ್ನ ಜೀವನದಲ್ಲಿ ಬಂದ ಮೇಲೆ ಏನಾದನು ನೋಡೋಣ. ಆ
ಜಕ್ಕಾಯನು ನಿಂತುಕೊಂಡು ಸ್ವಾಮಿಗೆ,
ಇವತ್ತು ಊಟ ನಡೀತಾ ಇದೆ, ಮಧ್ಯದಲ್ಲಿ ಯಾರು ಜಕ್ಕೇನು ನಿಂತುಕೊಂಡು ಸ್ವಾಮಿಗೆ, ಸ್ವಾಮಿ ನೋಡು, ನನ್ನ ಆಸ್ತಿಯಲ್ಲಿ ಬಡವರಿಗೆ ಕೊಡ್ತೇನೆ.
ಸ್ವಾಮಿ ಸ್ವಾಮಿ ನನ್ನ ಆಸ್ತಿಯಲ್ಲಿ ಅರ್ಧವನ್ನು ಬಡವರಿಗೆ ಕೊಡುತ್ತೇನೆ.
ಅಂದರೆ ಯೇಸು ಕರ್ತನೆ ಅವನ ಜೀವನದಲ್ಲಿ ಆಸ್ತಿಯಾಗಿ ಬಂದು ಬಿಟ್ಟರು. ಜಕ್ಕೇನು ನೋಡಿದೆ, ಅವನು ಯೇಸು ಕರ್ತನ ಜೀವನದಲ್ಲಿ ಬಂದ ತಕ್ಷಣ ಆಸ್ತಿಯಲ್ಲಿ ಅರ್ಧವನ್ನು ಯಾರು ಕೊಟ್ಟನು? ಎಲ್ಲರಿಗೂ ಬಡವರಿಗೆ ಹಂಚಿಕೊಟ್ರು. ಯೇಸುವೇ ಬಂದುಬಿಟ್ರು. ಇಡೀ ಲೋಕದ ಅರಸನು, ರಾಜನು, ಸರ್ವ ಯಜಮಾನನು ಬಂದ ಮೇಲೆ ಅವಶ್ಯಕತೆ ನನಗಿಲ್ಲ, ಅವ್ರು ನೋಡಿಕೊಳ್ತಾರೆ. ಅದು ವಾಕ್ಯದಲ್ಲಿ ತೋರಿಸ್ತೇನೆ, ಸುಮ್ಮನೆ ಇಲ್ಲ. ಅದು ನಂಬಿಕೆ. ಅವನು ದೇವರ ಮೇಲೆ ಇಟ್ಟ ನಂಬಿಕೆಯಲ್ಲಿ ಮಾಡ್ತಾನೆ. ಈ ನಂಬಿಕೆ, ನಂಬಿಕೆಯ ಫಲವಾಗಿರುವ ರಕ್ಷಣೆ, ನಂಬಿಕೆಯ ಫಲವಾಗಿರುವ ರಕ್ಷಣೆ. ಒಬ್ಬನು ರಕ್ಷಣೆ ಹೊಂದುವಾಗ ಅವನು ನೂತನ ಸೃಷ್ಟಿಯಾಗಿ ಬದಲಾಗುತ್ತಾನೆ. ರಕ್ಷಣೆಯ ಫಲವಾಗಿರುವುದು ನೂತನ ಸೃಷ್ಟಿ. ಅವನಲ್ಲಿ ನೂತನ ಸೃಷ್ಟಿಯಾಗಿ ನಿಂತು ಅವನ ಹಳೆಯ ಸ್ವಭಾವ. ಸತ್ಯವೇದ ಏನು ಹೇಳ್ತದೆ? ಒಬ್ಬನು ಕ್ರಿಸ್ತನಲ್ಲಿ ಇದ್ದರೆ ಅವನು ನೂತನ ಸೃಷ್ಟಿಯಾಗಿದ್ದಾನೆ, ಅವನ ಹಳೆಯ ಎಲ್ಲ ಸ್ವಭಾವಗಳು ಹೋಯಿತು, ಎಲ್ಲ ಹೊಸದಾಯ್ತು, ಎಲ್ಲ ಹೊಸದಾಯ್ತು ಅಂತ ಹೇಳ್ತೇವೆ. ಇಲ್ಲಿ ಹೊಸದಾಗಿದ್ದಾನ ಅವ್ನು ನೋಡಿ, ಅವನು ಏನು ಮಾಡಿದ? ಅವನು ದುಡ್ಡಿಸ್ಕೊಳ್ಳುವನು, ಅನ್ಯಾಯವಾಗಿ ದುಡ್ಡಿಸ್ಕೊಂಡವನು, ಅನ್ಯಾಯವಾಗಿ ಜನರನ್ನು ಹೊಡೆದವನು, ಅನ್ಯಾಯವಾಗಿ ಜನರನ್ನು ಹಿಂಸಿಸಿದವನು. ಯೇಸು ಕರ್ತನು ಬಂದ ಮೇಲೆ ನನ್ನ ಆಸ್ತಿಯಲ್ಲಿ ಅರ್ಧವನ್ನು ಬಡವರಿಗೆ ಕೊಡುತ್ತೇನೆ ಮತ್ತು ನಾನು ಅನ್ಯಾಯವಾಗಿ ಯಾರಿಂದ ಏನಾದರೂ ಎಳಕೊಂಡಿದ್ದಾದ್ರೆ ನಾಲ್ಕರಷ್ಟು ಹಿಂದಕ್ಕೆ,
ಯಾರಿಂದ ಏನಾದರೂ ಎಳಕೊಂಡಿದ್ದೆಯಾದರೆ ನಾಲ್ಕರಷ್ಟು ಹಿಂದಕ್ಕೆ ಕೊಡುತ್ತೇನೆ ಕೊಡುತ್ತೇನೆ.
ಎರಡರಷ್ಟು ಅಲ್ಲ, ಮೂರಷ್ಟು ಅಲ್ಲ. ನಮ್ಮಲ್ಲಿ ಯಾರ ಕೊಡ್ತೇವೆ, ಒಂದು ಕೊಡುವುದೇ ದೊಡ್ಡ.
ಅವನಲ್ಲಿ ಬಂದ ಬದಲಾವಣೆ, ಅವನು ಕಂಪ್ಲೀಟ್ ಆಗಿ ನೂತನ ಸೃಷ್ಟಿಯಾಗಿ ಅವನ ಹಳೆಯ ಸ್ವಭಾವನ ಬಿಟ್ಟು ಅವನು ಅವನಿಗೆ ಯೇಸು ಕರ್ತನ ಮನೆಗೆ ಬಂದ್ಬಿಟ್ರ, ಈ ಲೋಕದ ರಕ್ಷಕನು ನನಗೆ ಒಡೆಯನಾಗಿ ಬಿಟ್ರ, ಎಲ್ಲ ಪಾಪಗಳನ್ನು ಬಿಡುತ್ತೇನೆ, ಇವತ್ತು ನಾನು ದೇವರ ಮಗನಾಗಿ ಬದುಕುವುದಕ್ಕೆ ರೆಡಿ. ಈ ರೀತಿಯಲ್ಲಿ ಅವನಲ್ಲಿ ನಿಂದು ತೋರಿಸ್ತಾನೆ. ಯೇಸು ಕರ್ತನು ಒಂದು ಮಾತು ಹೇಳಿದ್ರು. ಇದನ್ನು ಕೇಳಿ ಯೇಸು ಈಗೊತ್ತು ಹೀಗೊತ್ತು ಈ ಮನೆಗೆ ಕ್ರಿಸ್ಮಸ್ ಬಂದಿತ್ತು.
ಈ ಹೊತ್ತು ಈ ಮನೆಗೆ ರಕ್ಷಣೆಯಾಯಿತು.
ಯಾರು ನಿಜವಾದ ರಕ್ಷಣೆ ಹೊಂದುತ್ತಾರೋ, ಯಾರಲ್ಲಿ ಯೇಸು ಕರ್ತನು ಹುಟ್ಟುತ್ತಾರೋ ಅವರಿಗೆ ಕ್ರಿಸ್ಮಸ್ ಅನ್ನು ಆಚರಿಸುವ ಹಕ್ಕನ್ನು ದೇವರು ಕೊಟ್ಟಿದ್ದಾರೆ. ಹಕ್ಕುದಾರರು. ನಮ್ಮಲ್ಲಿ ಕ್ರಿಸ್ಮಸ್ ಬರಬೇಕಾ? ನಾವು ಯೇಸು ಕರ್ತನು ಮಗು ಹಾಗೆ ಪಶ್ಚಾತ್ತಾಪ ಪಟ್ಟು ಪಾಪಗಳನ್ನು ಬಿಟ್ಟು ಸ್ವಂತ ರಕ್ಷಕನಾಗಿ ಸ್ವೀಕರಿಸಿ ಅದರಲ್ಲಿ ಮುಗಿದು ಹೋಗುವುದಲ್ಲ ಈ ಕತೆ. ನಾವು ನೂತನ ಸೃಷ್ಟಿಯಾಗಿ ಬದುಕುವುದಕ್ಕೆ ನಿರ್ಧಾರ ತಗೊಂಡು ಬದುಕುವಾಗಲೇ ನಮ್ಮಲ್ಲಿ ಕ್ರಿಸ್ಮಸ್, ನಮ್ಮ ಮನೆಯಲ್ಲಿ ಕ್ರಿಸ್ಮಸ್. ಯೇಸು ನಮ್ಮೊಂದಿಗೆ ಇರುವುದೇ ಕ್ರಿಸ್ಮಸ್. ಹಲ್ಲೆಲೂಯಾ. ಇದು ರಕ್ಷಣೆ ಹೊಂದಿದವರೇ ಅನುಭವಿಸಬಹುದು. ಈ ಯೇಸು ಕರ್ತನು ನಮ್ಮೊಂದಿಗೆ ಯಾವಾಗಲೂ ಇರಬೇಕಾದ್ರೆ ನಾವು ಜಕ್ಕೈನ ಹಾಗೆ ಬದಲಾಗಬೇಕು. ಜಕ್ಕೈನ ಹಾಗೆ ನೂತನ ಸೃಷ್ಟಿಯಾಗಿ ಬದುಕಿದರೆ ಪಾಪಿಗಳು ಒಳಗಡೆ ದೇವರು ವಾಸವಾಗಿರಲ್ಲ. ದೇವರ ಮಕ್ಕಳಾಗಿ ಅವರೊಂದಿಗೆ ನಡೆಯುವರೊಂದಿಗೆ ದೇವರಿದ್ದಾರೆ, ಇರುತ್ತಾರೆ. ಅದೇ ನಿಜವಾದ ಕ್ರಿಸ್ಮಸ್. ಈ ಕ್ರಿಸ್ಮಸ್ ಅನ್ನು ಪ್ರತಿನಿತ್ಯ ನೀವು ಕೊಂಡಾಡಬಹುದು, ಆಚರಿಸಬಹುದು. ಕ್ರಿಸ್ಮಸ್ ಅನ್ನು ಪ್ರತಿನಿತ್ಯ ಆಚರಿಸಬಹುದು. ಅದು ಒಂದೇ ದಿವಸದಲ್ಲಿ ಮುಗಿದು ಹೋಗುವ ಒಂದು ಉತ್ಸವ ಅಲ್ಲ ಅದು. ಅದು ಪ್ರತಿನಿತ್ಯ ನಾವು ಅದನ್ನು ಆಚರಿಸಬಹುದು. ಹೆಂಗಾದ್ರೆ ಆ ಯೇಸು ಕರ್ತನು ನಮ್ಮೊಂದಿಗೆ ಇದ್ರೆ, ನಾನು ಹೇಳಿದಲ್ಲ, ಒಂದು ಸಿ ಎಂ ಇವತ್ತು ನಾಳೆ ಮೂರು ದಿವಸ ನಮ್ಮ ಜೊತೆಗಿದ್ರೆ ಮೂರು ದಿವಸ ನಮಗೆ ಜಾಲಿ. ಅವ್ರು ಹೋಗುವ ಸ್ಥಳಕ್ಕೆಲ್ಲ ನಮಗೆ ಫ್ರೀ. ಮೂರು ದಿವಸ ಆ ಸಿ ಎಂ ನಮ್ಮ ಜೊತೆಗೆ ಇದ್ದದನ್ನು ಮರೆಯೋಕ್ಕಾಗಲ್ಲಪ್ಪ. ಹೋಗುವ ಜಾಗ ಎಲ್ಲ ಫ್ರೀ ಅಂತ ಇರ್ತಿರಲ್ಲ. ಅದರಲ್ಲಿ ಈ ದೇವರು ಯೇಸು ಕರ್ತನು ನಿಮ್ಮೊಂದಿಗೆ ಪ್ರತಿನಿತ್ಯ ಪ್ರತಿ ದಿವಸ ಇದ್ರೆ ಪ್ರತಿನಿತ್ಯ ಪ್ರತಿ ದಿವಸ ನಿಮಗೆ ಕ್ರಿಸ್ಮಸ್. ಹೋಗುವ ದಾರಿಯಲ್ಲಿ ಜೊತೆಯಲ್ಲಿ ಬರುತ್ತಾರೆ, ಅಗತ್ಯತೆಗಳೆಲ್ಲ ನೀವು ಕೇಳಕ್ ಮುಂಚೆ ಪೂರೈಸ್ತಾರೆ, ಆರೋಗ್ಯ ಕೊಡುತ್ತಾರೆ. ಅವರ ಪ್ರಸನ್ನತೆ ನಮ್ಮೊಂದಿಗೆ ಯಾವಾಗಲೂ ಇರುವುದು, ನಮಗೆ ಯಾವುದು ಕೊರತೆಗಳು ಇರುವುದಿಲ್ಲ. ನಾವು ಕೈಟು ಮಾಡುವ ಕೆಲಸಗಳನ್ನು ಆಶೀರ್ವದಿಸುವುದು, ನಮ್ಮ ವಿದ್ಯಾಭ್ಯಾಸವನ್ನು ಆಶೀರ್ವದಿಸುವರು, ಬೇರೆ ಏನು ಎಲ್ಲವನ್ನು ನೋಡಿಕೊಳ್ಳುವರು. ಬೇರೆ ಏನ್ ಬೇಕು ನಮಗೆ? All in all one God. ಇದೆಲ್ಲದಕ್ಕೂ ಒಂದೇ ದೇವರು. ಈ ದೇವರು ನಮ್ಮಲ್ಲಿ ನೆಲವೊಂದಿರಬೇಕಾ? ನಾವು ಕೂಡ ನೂತನ ಸೃಷ್ಟಿಯಾಗಿ ಬದಲಾಗಬೇಕು. ನಾನು ನಿಮಗೆ ಒಂದೇ ಒಂದು ವಾಕ್ಯ ಭಾಗ ತೋರಿಸ್ಬಿಟ್ಟು ಮುಗಿಸಲು ಬಯಸುತ್ತೇನೆ. ಗಲಾತ್ಯದವರಿಗೆ ಅಧ್ಯಾಯ ಐದು.
ಶರೀರ ಭಾವದ ಕರ್ಮಗಳು ಪ್ರಸಿದ್ಧವಾಗಿ ಇವೆ.
ಹ್ಮ್
ಯಾವುದೆಂದರೆ ಜಾರತ್ವ, ಬಂಡುತನ, ನಾಚಿಕೆಗೇಡಿತನ, ವಿಗ್ರಹಾರಾಧನೆ, ಮಾಟ, ಹಗೆತನ, ಜಗಳ, ಹೊಟ್ಟೆಕಿಚ್ಚು, ಸಿಟ್ಟು, ಕಕ್ಷಭೇದ, ಭಿನ್ನಮತ, ಮತ್ಸರ, ಕುಡಿಕತನ, ದುಂದೌತನ ಇಂಥವುಗಳೇ.
ಜಾರತ್ವ, ಬಂಡುತನ, ನಾಚಿಕೆಗೇಡಿತನ, ವಿಗ್ರಹಾರಾಧನೆ, ಮಾಟ, ಹಗೆತನ, ಜಗಳ, ಹೊಟ್ಟೆಕಿಚ್ಚು, ಸಿಟ್ಟು, ಕಕ್ಷಭೇದ, ಭಿನ್ನಮತ, ಮತ್ಸರ, ಕುಡಿಕತನ, ದುಂದವನತನ ಇಂಥವುಗಳೇ. ಇದು ಪಾಪ ಸ್ವಭಾವಗಳು, ಪಾಪಗಳು ಲಿಸ್ಟ್ ಕೊಟ್ಟಿದ್ದಾರೆ. ಇದೆಲ್ಲ ನಮ್ಮಲ್ಲಿ ಇರಬಾರದು. ಅವ್ರಿಗೋಸ್ಕರ ನಾವು ಇದೆಲ್ಲ ಬಿಟ್ಬಿಟ್ಟು ಹೆಂಗೆ ಬದುಕಬೇಕು? ದೇವರಾತ್ಮನ ಸ್ವಭಾವಗಳೇನು? ಇಪ್ಪತ್ತೆರಡರಲ್ಲಿ ಬರೆಯಲ್ಪಟ್ಟಿರೋದು ಓದ್ರಿ.
ಆದರೆ ದೇವರಾತ್ಮನಿಂದ ಉಂಟಾಗುವ ಫಲವೇನೆಂದರೆ ಪ್ರೀತಿ, ಸಂತೋಷ,
ಹಾ ಹಾ ಹ್ಮ್ ಇದು ಇಂಗ್ಲಿಷ್ ಅಲ್ಲಿ ಓದಿದರೆ the fruit of the Spirit is love. Is ಅಂದ್ರೆ ಅದು ಏಕವಚನ, ಬಹುವಚನ ಅಲ್ಲ. ಏಕವಚನ ಬಹು ಆ ಇಸ್ ಆ ವರ್ಬ್ ಕ್ರಿಯಾಪದ ಬಹುವಚನಕ್ಕೆ ಯೂಸ್ ಮಾಡುವುದಿಲ್ಲ, ಉಪಯೋಗಿಸಲ್ಪಡುವುದಿಲ್ಲ, ಏಕವಚನಕ್ಕೆ ಯೂಸ್ ಮಾಡುತ್ತಾರೆ. ಹಂಗಾದ್ರೆ ಏನು ಅರ್ಥ? ಪ್ರೀತಿಯೇ ಪ್ರಥಮ ಫಲ. ಒಂಬತ್ತು ಫಲಗಳು ಕೊಡಲ್ಪಟ್ಟಿರುವುದರಲ್ಲಿ ಪ್ರಥಮ ಫಲ ಏನು? ಪ್ರೀತಿಯ. ಓದ್ರಿ.
ಸಂತೋಷ,
ಪ್ರೀತಿ ಇದ್ರೆ ಸಂತೋಷ, ಪ್ರೀತಿ ಇದ್ರೆ ಸಮಾಧಾನ, ದೇವರ ಮೇಲೆ ಪ್ರೀತಿ ಇದ್ರೆ ದೀರ್ಘಶಾಂತಿ, ಪ್ರೀತಿ ಇದ್ರೆ ದಯೆ ದಯೆ ತೋರಿಸುವಿರಿ, ಪ್ರೀತಿ ಇದ್ರೆ ಉಪಕಾರ ಉಪಕಾರ ಮಾಡುವಿರಿ, ಪ್ರೀತಿ ಇದ್ರೆ ನಂಬಿಕೆ ಬರುತ್ತೆ, ಪ್ರೀತಿ ಇದ್ರೆ ಸಾಧುತ್ವ ಇರುವ ಸ್ವಭಾವ ನಿಮ್ಮಲ್ಲಿ ಇರುತ್ತೆ, ಪ್ರೀತಿ ಇದ್ರೆ ನೀವು ಪಾಪ ಮಾಡಲ್ಲ, ಅದೇ ಪರಿಶುದ್ಧತೆ.
ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಕ್ಷಮೆದಮೆ.
ಹೇಳ್ತಾರೆ ಒಂಬತ್ತು ಫಲದಲ್ಲಿ ಪರಿಶುದ್ಧ ಪವಿತ್ರತ ಇಲ್ಲ ಅಂತ ಹೇಳ್ತಾರೆ. ನಾನು ಹೇಳ್ತೇನೆ, ಕೊನೆಯಾಗಿ ಇರುವ ಫಲವೇ ಸಮಯದವೇ ಯಾರಲ್ಲಿ ಇದೆಯೋ ಅವನು ಪಾಪ ಮಾಡಲ್ಲ. ಪಾಪ ರಹಿತ ಜೀವನವೇ ಪರಿಶುದ್ಧ ಜೀವನ, ಅದೊಂದು ಫಲ. ಕೆಲವರು ಗೊತ್ತಿಲ್ಲ, ಪರಿಶುದ್ಧ ಫಲಗಳಲ್ಲಿ ಇಲ್ಲ ಅಂತ ಹೇಳಿಕೊಂಡು ಕೂತಿದ್ದಾರೆ. ಪ್ರೀತಿಯಲ್ಲಿ ಪ್ರಾರಂಭವಾಗಿ ಪರಿಶುದ್ಧತೆಯಲ್ಲಿ ಮುಗಿಯುತ್ತದೆ. ಈ ರೀತಿಯಲ್ಲಿ ನಾವು ದೇವರ ಮಕ್ಕಳ ಈ ಫಲಗಳೆಲ್ಲ, ಮರದಲ್ಲಿ ಫಲಗಳಿದ್ರೆ ತಾನೇ ಮರ ಮರ ಉಪಯುಕ್ತವಾಗಿರುತ್ತೆ. ಫಲ ಇಲ್ಲದ ಮರ ಮನೆಯಲ್ಲಿ ಇಟ್ಟಿರ್ತೀರಾ, ತೆಗೆದಾಕಿ ಬಿಡ್ತೀವಿ, ಹಾಗೆ ತಾನೆ. ಈ ಫಲಭರಿತ ಮರ ದೇವರ ಸ್ವಭಾವಗಳು ಪ್ರೀತಿ. ಪ್ರೀತಿ ಇದ್ರೆ ಯಾರು ಪಾಪ ಮಾಡಲ್ಲ. ಬೈಬಲ್ ಹೇಳ್ತಲ್ಲ, ನೀವು ನಿಮ್ಮನ್ನು ಪ್ರೀತಿಸುವ ಹಾಗೆ ಇತರರನ್ನು ಪ್ರೀತಿಸಬೇಕು. ನೀವು ನಿಮ್ಮನ್ನು ಪ್ರೀತಿಸುವ ಹಾಗೆ ಇತರರನ್ನು ಪ್ರೀತಿಸುವಾಗ ನೀವು ಕೊಲೆ ಮಾಡಲ್ಲ. ನೀವು ನಿಮ್ಮನ್ನು ಕೊಲೆ ಮಾಡ್ತೀರಾ? ನೀವು ವ್ಯಭಿಚಾರ ಮಾಡಲ್ಲ, ನೀವು ನೀವು ಕದಿಯೋದಿಲ್ಲ, ನೀವು ನಿಮಗೆ ವಿರೋಧವಾಗಿ ಸುಳ್ಳು ಸಾಕ್ಷಿ ಹೇಳ್ತಾರ ಅಲ್ಲ, ನಮಗೆ ಅದು ಇಷ್ಟ ಅಲ್ಲ. ಹಾಗಾದ್ರೆ ನೀವು ಇನ್ನೊರು ಇನ್ನೊಬ್ಬರಿಗೆ ಮಾಡಲ್ಲ. ಇನ್ನೊಬ್ಬರ ವಸ್ತುಗಳ ಮೇಲೆ, ಇನ್ನೊಬ್ಬರ ಹೆಣ್ಣಾಳ ಮೇಲೆ, ಗಂಡಾಳ ಮೇಲೆ, ಮನೆ ಮೇಲೆ ಅಂತ ಆಸೆ ಪಡೋದಿಲ್ಲ. ನಾವು ನಮ್ಮಲ್ಲಿ ಇರೋದಲ್ಲಿ ತೃಪ್ತರಾಗಿ ಸಂತುಷ್ಟವುಳ್ಳವರಾಗಿ ಇರುವೆವು. ಇದೆಲ್ಲ ಪ್ರೀತಿ ಒಂದಿದ್ರೆ ನಡೆಯುತ್ತೆ. ಇದಕ್ಕಿಂತ ದೊಡ್ಡದಾಗಿರುವ ಕಟ್ಟಳೆಗಳು ಬೇರೆ ಏನಿಲ್ಲ. ಸಾಕ್ಷಿಗಳಾಗಿ ಬದುಕೋದಕ್ಕೆ ಹೆಂಗೆ ಬದುಕಬೇಕು, ಹೆಂಗೆ ಪ್ರೀತಿಸಿ, ಒಂದೇ ಒಂದೇ ಪ್ರೀತಿಸಿರಿ, ಪ್ರೀತಿ ಮಾಡಿರಿ ಪಾಪ ಮಾಡಲ್ಲ. ಪ್ರೀತಿ ಮಾಡಿದರೆ ಪಾಪ ಮಾಡಲ್ಲ. ದೇವರ ಮೇಲೆ ಪ್ರೀತಿ, ಮನುಷ್ಯರ ಮೇಲೆ ಪ್ರೀತಿ. ಪಾಪ ನೀವು ಮಾಡಲ್ಲ, ಕೊಲೆ ಮಾಡಲ್ಲ, ವ್ಯಭಿಚಾರ ಮಾಡಲ್ಲ, ಕಳ್ಳತನ ಮಾಡಲ್ಲ, ಸುಳ್ಳು ಸಾಕ್ಷಿ ಹೇಳಲ್ಲ, ಕದಿಯುವುದಿಲ್ಲ, ಯಾವುದು ಸೊತ್ತಿಗೂ ದುಡ್ಡಿಗೂ ಯಾವುದಕ್ಕೂ ಆಸೆ ಪಡುವುದಿಲ್ಲ. ತಾಯಿ ತಂದೆಯನ್ನು ಸನ್ಮಾನಿಸುವಿರಿ, ಬಹುಕಾಲ ಈ ಲೋಕದಲ್ಲಿ ಬದುಕಿರಿ.
ಸುಲಭವಾಗಿರುವ ಒಂದು ದಾರಿಯನ್ನು ಕಷ್ಟಪಟ್ಟು ಹಿಂಸೆಗಳು ಅನುಭವಿಸಿ, ನಿಂದೆಯನ್ನು ಅವಮಾನವನ್ನು ಅನುಭವಿಸಿ ನಿಮಗಾಗಿ ಅವರು ಸಿದ್ಧಪಡಿಸಿಕೊಟ್ಟಿದ್ದಾರೆ. ಆದ್ರಿಂದ ನೀವು ಒಂದು ವಿಷಯ ಅರ್ಥ ಮಾಡಿ, ಕ್ರಿಸ್ಮಸ್ ಕ್ರಿಸ್ಮಸ್ ಪ್ರತಿನಿತ್ಯ ದಿನ ದಿನ ಆಚರಿಸುವ ಒಂದು ಆಚರಣೆ. ಹೆಂಗೆ ಆದ್ರೆ ಆ ದೇವರು ನಮ್ಮೊಂದಿಗೆ ಇದ್ರೆ ನಾವು ಖುಷಿಯಾಗಿರುವೆವು. ದೇವರು ನಮ್ಮೊಂದಿಗೆ ಇದ್ರೆ ಆಶೀರ್ವಾದಗಳು ನೆಲೆಗೊಂಡಿರುವುದು. ಅದೇ ನಿಜವಾದ ಕ್ರಿಸ್ಮಸ್. ಎರಡನೇದಾಗಿ ಹೊಸ ಹೊಸ ಬಟ್ಟೆಗಳಾಗಿ ಅವನು ಹೇಳ್ತಾನೆ ಪೌಲನು, ನೀವು ಹಳೆ ಮನಸ್ಸತ್ವವನ್ನು ತೆಗೆದಾಕಿಬಿಟ್ಟು ಹೊಸ ಉಡುಪಾಗಿರುವ ಯೇಸು ಕರ್ತನನ್ನು ಅವರ ಸ್ವಭಾವಗಳನ್ನು ಧರಿಸಿಕೊಳ್ಳಿರಿ. ನಾವು ಕ್ರಿಸ್ಮಸ್ ಅಲ್ಲಿ ಮಾತ್ರ ಹೊಸ ಬಟ್ಟೆಗಳು ಹಾಕೋದಿಲ್ಲ ರೀ. ಕ್ರಿಶ್ಚಿಯನ್ಸ್ ಪ್ರತಿನಿತ್ಯ ಪ್ರೀತಿ, ಸಮಾಧಾನ, ಸಂತೋಷ, ಸಾಧುತ್ವ ಈ ತರದ ಹೊಸ ಹೊಸ ಬಟ್ಟೆಗಳನ್ನು ಪ್ರತಿನಿತ್ಯ. You are very fresh. ನೀವು ಹಂಚ್ಕೊಳ್ಬೇಕು, ಹಂಚ್ಕೊಳ್ತೀರಲ್ಲ ಕ್ರಿಸ್ಮಸ್ ದಿವಸದಲ್ಲಿ ಸ್ವೀಟ್ಸ್, ನೀವು ಹಂಚ್ಕೊಳ್ಳಿರಿ ಪ್ರೀತಿಯನ್ನು, ಪ್ರತಿನಿತ್ಯ ಹಂಚ್ಕೊಳ್ಳಿರಿ. ಒಂದು ದಿವಸ ಮಾತ್ರ ಅಲ್ಲ, ಪ್ರತಿನಿತ್ಯ ಹಂಚ್ಕೊಳ್ಳಿ. ಕಣ್ಣು ಮುಂದೆ ಬರುವ ಕಷ್ಟಪಡುವವರು ಸಭೆ ಕೊಡೋದು ಸಭೆ ಕೊಡಿ. ಕಷ್ಟ ನಿಮ್ ಕಣ್ಣು ಮುಂದೆ ಕಷ್ಟ ದುಃಖ ಅಂತ ಬರುವವರಿಗೆ ಏನೇನು ಇದೆಯೋ ಹಂಚ್ಕೊಡಿರಿ, ಕೊಡಿರಿ, ನಿಮಗೆ ಕೊಡಲ್ಪಡುವುದು. ಸಭೆಗೂ ಬಡವರಿಗೂ ಕೊಟ್ಟು ಕೊರತೆ ಆದವರನ್ನು ನಾನು ನೋಡಿರ್ಲಿಲ್ಲ, ಇನ್ನೂ ಹೆಚ್ಚಾಗಿ ತುಂಬಿಸ್ತಾರೆ ದೇವರು. ಕ್ರಿಸ್ಮಸ್ ಅನ್ನು ಆಚರಿಸಿ ಬಂದಿದ್ದೀರಿ ನಮ್ಮ ಜೊತೆಯಲ್ಲಿ. ಇವತ್ತು ಯೇಸು ನಿಮ್ಮಲ್ಲಿ ನಿಮ್ಮೊಂದಿಗೆ ಬದುಕುವುದಕ್ಕೆ ಬಯಸುತ್ತಾರೆ. ನಿಮ್ಮ ಕುಟುಂಬವನ್ನು, ನಿಮ್ಮ ಜೀವನವನ್ನು, ನಿಮ್ಮ ವಿದ್ಯಾಭ್ಯಾಸವನ್ನು, ನಿಮ್ಮ ವ್ಯಾಪಾರವನ್ನು ಆಶೀರ್ವದಿಸಲು ಬಯಸುತ್ತಾರೆ. ನಿಮ್ಮೊಂದಿಗೆ ಅವರು ಬದುಕುವುದಕ್ಕೆ ಬಯಸ್ತಾರೆ. ನೀವು ಸ್ಥಳ ಕೊಟ್ಟರೆ ಬದುಕುತ್ತಾರೆ. ನೀವು ಕೊಡಬೇಕು. ನೀವು ನಿಮ್ಮ ಮನಸ್ಸಲ್ಲಿ ಕೊಡಿರಿ. ಎಲ್ಲಿ ಕೊಡಬೇಕಂತ ಕೇಳ್ತಾರಲ್ಲ, ಮನಸ್ಸಲ್ಲಿ ಕೊಡಿರಿ. ನಾನು ಇವತ್ತು ನಿಮಗೋಸ್ಕರ ಪ್ರೇಯರ್ ಮಾಡ್ತೇನೆ, ನೀವು ಮನಸ್ಸಲ್ಲಿ ಸ್ಥಳ ಕೊಡಿರಿ. ಅಪ್ಪ, ನೀನ್ ನನ್ನ ಜೊತೆ ಇರ್ಬೇಕು. ಆ ಜಗ್ಗಿ ಜೀವನವನ್ನು ಬದಲಾಯಿಸ್ಬಿಟ್ರಲ್ಲ, ಪಾಪಿ ಪಾಪಿ ಅಂತ ಕರಿತಾ ಇದ್ರು, ಅವ್ರ ಮನೆಗೆ ಹೋಗಿಬಿಟ್ರಲ್ಲ ಅವ್ರು. ನೀವು ಬಂದ ಮೇಲೆ ಎಲ್ಲ ಎದು ಬೇಡ, ಯೇಸು ಬಂದ್ಬಿಟ್ರಲ್ಲ, ಹಾಗೆ ಹೊಸದಾಗಿ ಬಿಟ್ಟಾನಲ್ಲ, ಎಲ್ಲ ಕೆಟ್ಟ ಸ್ವಭಾವಗಳು ಬಿಟ್ಟು ನಾವು ಅದೇ ರೀತಿಯಲ್ಲಿ ಬದುಕಬೇಕು. ಒಳ್ಳೆಯವನಾಗಿ ಒಳ್ಳೆಯವನಾಗಿ ಬದುಕಬೇಕು. ನಿಮಗೆ ಆಸೆ ಬಂದಿದೆ, ನಿಮಗೆ ಆಸೆ ಬಂದಿದೆ, ಹೊರಗಡೆ ಹೇಳ್ತಾ ಇಲ್ಲ, ಕೂತಿದ್ದೀರಿ. ಆಹಾ, ಯಾವಾಗ ಪ್ರೇಯರ್ ಮಾಡ್ತಾರೆ ಅವ್ರನ್ನ ನಾವು ಒಪ್ಪಿಸಿಕೊಟ್ಬಿಡೋಣ ಅಂತ ನೀವು ರೆಡಿಯಾಗಿರೋದನ್ನು ನಾನು ನೋಡ್ತೇನೆ. ಕ್ರಿಸ್ಮಸ್, ನಿಜವಾದ ಕ್ರಿಸ್ಮಸ್ ಏನಂತಾರೆ, ಯೇಸು ನಮ್ಮಲ್ಲಿ ಹುಟ್ಟುವುದೇ. ಆಮೇಲೆ ಯೇಸು ನಮ್ಮ ಜೊತೆಗೆ ಸರ್ ಯಾವಾಗಲೂ ನಮ್ಮ ಕೂಡವೇ ಇರುವನೆಂದು ವಾಗ್ದಾನವೂ ಕೊಟ್ಟಿದ್ದಾರೆ. ಆ ರೀತಿಯಲ್ಲಿ ಯೇಸು ನಮ್ಮ ಜೊತೆಗೆ ಇರಬೇಕಾದ್ರೆ ನಾವು ಯೇಸುವಿನ ಮಕ್ಕಳಾಗಿ ಬದಲಾಗಬೇಕು. ಅವರೇನು ತೆಗೆದಾಕಂದು ಹೇಳ್ತಾರೆ? ನಮ್ಮ ಪಾಪಗಳನ್ನು, ಕೆಟ್ಟ ಸ್ವಭಾವಗಳನ್ನು ಅಷ್ಟೇ, ಬೇರೆ ಏನು ಕೇಳ್ತಾ ಇಲ್ಲ. ಹೃದಯವನ್ನು ಕೊಡಬೇಕು ಅಷ್ಟೇ. ಇವತ್ತು ನಾವೆಲ್ಲರೂ ನಾವು ಒಪ್ಪಿಸಿಕೊಡೋಣ. ಅಪ್ಪ, ನೀವು ನನ್ನ ಜೀವನದಲ್ಲಿ ಬೇಕು. ನಾನು ತುಂಬ ನಿಮಗೆ ಇಷ್ಟೆಲ್ಲದ ಕಾರ್ಯಗಳು ಎಷ್ಟೋ ಮಾಡಿ ಬದುಕಿ ಬಂದೆ, ಅದೆಲ್ಲ ನಾನು ಬಿಟ್ಬಿಡ್ತೇನೆ ಅಪ್ಪ. ಈ ಪಾಸ್ಟರ್ ಅಂಕಲ್ ಮುಖಾಂತರ ಮಾತನಾಡ್ತೀರಿ, ನನಗೆಲ್ಲ ಬೇಡ. ನೀನು ನನ್ನನ್ನು ತುಂಬ ಪ್ರೀತಿಸ್ತೀರಿ, ಅದು ನನಗೆ ಚೆನ್ನಾಗಿ ಗೊತ್ತು. ನಾನು ಈ ಮರದ ಮೇಲೆ ಇರೋ ಜಗ್ಗಿ ಹಾಗನೇ ನನ್ನ ಜೀವನದಲ್ಲಿ ಬರ ಬರೋ ಬರ್ತೀರಾ ಎಂದು ನಾನು ಆಯ್ತಾ ಇದ್ದೇನೆ. ಬನ್ನಿರಿ ಅಪ್ಪ, ನಾನು ಮಗುವಾಗಿ ಸ್ವೀಕರಿಸಿಕೊಳ್ತೇನೆ, ನಿಮಗೋಸ್ಕರ ಬದುಕುವೇನು, ನನಗೆ ಯಾವುದು ಹಳೆಯ ಸ್ವಭಾವಗಳು ಬೇಡ, ಹೊಸಬನಾಗಿ ಬದುಕುವೇನು ಎಂದು ನಾವು ಒಪ್ಪಿಸಿಕೊಡೋಣ. ಪ್ರೀತಿ ಪ್ರೀತಿ ಎಂದು ಹೇಳಿದ್ರಲ್ಲ, ಆ ಪ್ರೀತಿಯನ್ನು ನಾವು ಧರಿಸಿಕೊಳ್ಳೋಣ ಹೊಸ ಬಟ್ಟೆಯಾಗಿ, ಕ್ರಿಸ್ಮಸ್ ನ್ಯೂ ಡ್ರೆಸ್ ಆಗಿ ನಾವು ಅದನ್ನು ಧರಿಸಿಕೊಳ್ಳೋಣ. ಇವತ್ತು ನಾವು ದೇವರನ್ನು ಪೂರ್ಣ ಮನಸ್ಸಿಂದ ಪ್ರೀತಿಸೋಣ. ನಮ್ಮ ಜೊತೆಯಲ್ಲಿ ಇರುವ ನೆರೆಯವರನ್ನು ಕೂಡ ನಾವು ನಮ್ಮನ್ನು ಪ್ರೀತಿಸುವ ಹಾಗೆ ಪ್ರೀತಿಸೋಣ, ಪ್ರೀತಿಸುವೇನು ಎಂದು ಒಂದು ನಿರ್ಧಾರ ತಗೊಳ್ಳೋಣ. ನೀವು ನೆರೆಯವನನ್ನು ನಿಮ್ಮನ್ನು ಪ್ರೀತಿಸುವ ಹಾಗೆ ಪ್ರೀತಿಸುವಾಗ, ಈವನ್ ಬೈಬಲ್ ಅನ್ನು ಮಾತ್ರ ಅಲ್ಲ, ಈ ಭಾರತ ದೇಶದ ಕಾನ್ಸ್ಟಿಟ್ಯೂಷನ್ ಇರುವ ಎಲ್ಲ ಲಾ ಅಂಡ್ ರೆಗ್ಯುಲೇಷನ್ಸ್ ಅನ್ನು ನಾವು ಹಿಂಬಾಲಿಸುವವರಾಗಿ ಬದಲಾಗುತ್ತೇವೆ. Will be a great blessing to the country too. ಒಪ್ಪಿಸಿಕೊಡೋಣ. ದೇವರೇ, ನೀವು ನನಗೆ ಬೇಕು, ನನ್ನನ್ನು ಸ್ವೀಕರಿಸಿ, ಜಗ್ಗಿಯು ಹಾಗೆ ನನ್ನ ಜೀವನವನ್ನು ಆಶೀರ್ವದಿಸಿರಪ್ಪ. ನಾವು ಕೂಡ ನಿಮ್ಮನ್ನು ನಂಬುತ್ತೇವೆ, ನನಗೆ ಸಹಾಯ ಮಾಡಿರಿ. ನನ್ನ ವಿದ್ಯಾಭ್ಯಾಸದಲ್ಲಿ ಒಳ್ಳೆ ಮಾರ್ಕ್ಸ್ ಬೇಕು, ಕುಟುಂಬ ಜೀವನದಲ್ಲಿ ಜಯ ಬೇಕು, ಸಮಾಧಾನ ಬೇಕು, ವ್ಯಾಪಾರದಲ್ಲಿ ಆಶೀರ್ವಾದ ಬೇಕು. ನಾವು ಕೈಟ್ಟು ಮಾಡುವ ಎಲ್ಲ ಕೆಲಸ, ಈವನ್ ಮನೆಯಲ್ಲಿ ಆಡುವ ಮಾಡುವ ಅಡಿಗೆಗಳಿಗೆ ಕೂಡ ದೇವರ ಆಶೀರ್ವಾದ ಬೇಕು. ನಮ್ಮ ಅಗತ್ಯತೆಗಳನ್ನು ಪೂರೈಸಬೇಕು, ಸಾಲ ಸಮಸ್ಯೆಗಳು ದೂರ ಮಾಡಬೇಕು. ಅಪ್ಪ, ಇವತ್ತು ತನಕ ಈ ಈ ರೀತಿಯಲ್ಲಿ ನಮ್ಮನ್ನು ಪ್ರೀತಿಸುವ ಒಬ್ಬ ದೇವರು ಇದ್ದಾರೆ ಎಂದು ನಾವು ಗೊತ್ತಿಲ್ಲದೆ ಬದುಕಿದ್ದೇವೆ. ಇವತ್ತು ನಮಗೆ ತಿಳುವಳಿಕೆಯನ್ನು ಕೊಟ್ಟದಕ್ಕಾಗಿ ನಿಮಗೆ ವಂದನೆಗಳು. ದೇವರೇ, ಸಹಾಯ ಮಾಡಿ, ನನ್ನ ಜೀವನದಲ್ಲಿ ಬಾ ಬನ್ನಿರಿ, ನನ್ನನ್ನು ಆಶೀರ್ವದಿಸಿರಿ ಅಪ್ಪ ಎಂದು ನಾವು ಕರೆಯೋಣ. ನೀವು ನಿಮ್ಮ ಮನಸ್ಸಲ್ಲಿ ನೀವು ಅದನ್ನು ಪ್ರಾರ್ಥನೆಯಾಗಿ ಮಾಡುವಾಗ ಖಂಡಿತವಾಗಿ ಇವತ್ತು ನೀವೊಂದು ಮಾತನ್ನು ಅರ್ಥ ಮಾಡಿಕೊಳ್ಳಿರಿ, ನೀವು ದೇವರ ಮಕ್ಕಳಾಗಿ, ಯೇಸು ಕರ್ತನ ಮಕ್ಕಳಾಗಿ ಬದಲಾಗುತ್ತೀರಿ, ಬದಲಾಗಿ ಬಿಟ್ಟೀರಿ. ಅಪ್ಪ ತಂದೆಯೇ, ಯಾರೆಲ್ಲ ಈ ರೀತಿಯಲ್ಲಿ ಒಪ್ಪಿಸಿಕೊಟ್ಟಿದ್ದಾರೆ, ಈ ದಿವಸದಿಂದ ಆಶೀರ್ವಾದಕರವಾದ ದಿನಗಳನ್ನು ಅವರು ನೋಡಲಿ ಅಪ್ಪ. ಅವರಿಗಿರುವ ಕಷ್ಟ ಸಮಸ್ಯೆಗಳು, ಸಾಲ ಸಮಸ್ಯೆಗಳು, ರೋಗಗಳು, ಏನೇನೆಲ್ಲ ಕೊರತೆಗಳು ಉಂಟೋ ಎಲ್ಲವನ್ನು ನೀಗಿಸಿ ಅವರ ಜೀವನದಲ್ಲಿ ಸಮಾಧಾನವು, ಸಂತೋಷವು, ಆರೋಗ್ಯವು ಅಪ್ಪ, ಎಲ್ಲ ಕಾರ್ಯಗಳು, ಆಶೀರ್ವಾದಗಳು, ಸಮೃದ್ಧಿಯನ್ನು ಕೊಟ್ಟು ದೇವರ ಜೊತೆಯಲ್ಲಿ ನಿಂತು ಅವರು ನಡೆಸಬೇಕು. ನೀವು ವಾಗ್ದಾನ ಕೊಟ್ಟಿದ್ದೀರಿ, ಲೋಕದ ಕೊನೆ ತನಕ ನಾನು ನಿಮ್ಮ ಸಂಗಡ ಇರುವೇನು ಎಂದು ವಾಗ್ದಾನ ಕೊಟ್ಟಿದ್ದೀರಪ್ಪ. ಈ ವಾಗ್ದಾನ ಅವರಿಗೆ ಅವರ ಜೀವನದಲ್ಲಿ ನೆರವೇರಲಿ. ಒಂದು ದಿವಸ ಕೂಡ ಕೈ ಬಿಡದೆ ಕೈಗಿಡಿದು ಕೊನೆ ತನಕ ನೀವು ನಡೆಸಬೇಕು ಎಂದು ಅಪ್ಪ ನಿಮ್ಮ ಪ್ರೀತಿಯುಳ್ಳ ಹಸ್ತದಲ್ಲಿ ಇಲ್ಲಿ ಬಂದಿರುವ ಅವರ ಕುಟುಂಬಗಳನ್ನು ನಿಮ್ಮ ಪ್ರೀತಿಯುಳ್ಳ ಹಸ್ತದಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥಿಸ್ತೇನೆ. ನೀವು ದೊಡ್ಡ ಮಹತ್ ಕಾರ್ಯಗಳು ಮಾಡಿ, ನೀವು ದೊಡ್ಡ ಮಹತ್ ಕಾರ್ಯಗಳು ಮಾಡಿ. ನಮ್ಮ ಪ್ರಾರ್ಥನೆ ಕೇಳಿ ನೀವು ಸದುತ್ತರ ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇವೆ ಪ್ರೀತಿಯ ತಂದೆಯೇ. ತಂದೆಯಾದ ದೇವರ ಪ್ರೀತಿಯು, ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ದೇವರಾತ್ಮನ ಅನ್ಯೋನ್ಯತೆಯು, ಸಮಾಧಾನವೂ ಸಂತೋಷ ಆತನು ಬರುವ ತನಕ ನಮ್ಮಲ್ಲಿ, ನಮ್ಮ ಕುಟುಂಬಗಳಲ್ಲಿಯೂ ನೆಲೆಗೊಂಡಿರಲಿ. ಆಮೆನ್. God bless you all.